ಕೆಲವರಿಗೆ ಸಂಗೀತ ಬಾರಿಸವನಂಚಿನ ಆ ಪೊರ್ಲು ಅಲ್ಲಿ ಪಾತ್ರೆಗಳಲ್ಲಿ ಅಲ್ಲಿ.
My YouTube channel. So ಮಾತ್ರಗ್ಲ good evening. So ಬಯ್ಯಾಂಡ್ ಇಂಕ್ಲೆ ದಾದ ಪಂಡ ಇನಿ ಕಂಬ್ಲ ತೋರ ಪೋದಿತ್ತ. ಸೊ ಯಾನಂತ ಕೋಡೆ ಬೇರೆದರ್ದು ಬತ್ತಿನಾತೆ, ಕಂಬ್ಲಗೋಸ್ಕರ ಬತ್ತೀನಿ. ದಾಯೆ ಪಂಡ ಮಾಮಿನ ಮಸ್ತ್ ಟೈಮ್ ಆಂಡ್ ಇಂಚಿ ಪೂರ ಬರಂದೆ ಬಂಟ್ವಾಳಗೆ ನಮ್ಮ ಮಾಮಿನ ಕ್ಲಿನಿಕಡೆ. ಸೊ ಅಂಚ ಮಸ್ತ್ ದಿನ ಬೊಕ್ಕ ಒಂಚೂರು ಬತ್ತು ಪೋಯಿ ಬಂದು ಬತ್ತೀನಿ. ಸೊ ಅಂಚನೆ ಕಾಣದ ವೀಡಿಯೋಸ್ ಮಲ್ಪೊಡು ನೆನಪಾಯ್ಜಿ. ಅಂಚ ಬಯ್ಯಾಗ ವ್ಲಾಗ್ ಸ್ಟಾರ್ಟ್ ಮಲ್ದೆ. ವ್ಲಾಗ್ ಆಲ್ರೆಡಿ ಮಲ್ತಿದೆ, ಬಟ್ ಕಂಬ್ಲದ ವ್ಲಾಗ್ ಮಾತ್ರ. ಸೊ ಅಂಚನೆ ಪೊಸದಿನ ವೀಡಿಯೋಸ್ ತೊಗೊಂಡಿತ್ತಾಗ ಸಬ್ಸ್ಕ್ರೈಬ್ ಆವಂದೆ ತೊಗೊಂಡಿತ್ತಾರೆ, ಬೇಗ ಬೇಗ ಪೋತು ಸಬ್ಸ್ಕ್ರೈಬ್ ಅಲ್ಲ. ಅಂಚೆ ಲೈಕ್ ಮಲ್ಪೆ, ಶೇರ್ ಮಲ್ಪೆ, ಕಮೆಂಟ್ಸ್ ಮಲ್ಪೆ ಬಂದು. So okay, so finally guys, ನಮ್ಮ ಕಂಬಳದಡಿಗೆ ರೀಚ್ ಆಯ. ಸೊ ಒಂದು ನೆಕ್ಸ್ಟ್ ಡೇ ತಾನೇ, ಸ್ಟಾರ್ಟಿಂಗ್ ರಡ್ಡನೇ ದಿನ ತಾನೇ ಒಂದು ಪೋಯಿನ ಎಂಕ್ಲು. ಸೊ ಒಂದಿತ್ತೆ ಆಲ್ರೆಡಿ ಮಧ್ಯಾಹ್ನ ಆತಂಡು. ಮುಲ್ಪ ಇತ್ತೆ ಪಂಡ ಫೈನಲ್ ರೇಸ್ದ ಒಂಜಿ ನಡ್ತೊಂದುಂಡು ಪ್ರೋಗ್ರಾಮು. ಅಂಚ ದಾದ ಪಂಡ ಇತ್ತೆ ಫೈನಲ್ಗ್ ಫೈನಲ್ ರೇಸ್ ಆವರ ದುಂಬು ಒಂಜಿ ಸರ್ತಿಗ್ ಕಂಬಳದ ಕರೆಕ್ಟ್ ಒಂಜಿ ಆ ಎರುಕ್ಲೆನ್ ಲೆತೊಂದು ಕೊಂಬು ವಾದ್ಯಡ್ ಒಂಜಿ ಲೆತೊಂದು ಪೋಪುನ ಒಂಜಿ ಪೊರ್ಲು. ಸೊ ಅಂಚ ಇತ್ತೆ ಆ ಒಂಜಿ ವಾದ್ಯದ ಮೂಲಕ ಆ ಎರ್ಲೆನ್ ಒಂಜಿ ಆ ಕರೆಕ್ಟ್ ಲೆತೊಂದು ಪೋವೊಂದುಲ್ಲೆರ್. ಸೊ ಅಂಚ.
ಸ್ವಯಂ ಸೇವಕರು ಮಾತೆಲ್ಲ ಮುನ್ನೋಡಿದರೆ ಫೈನಲ್ ತುಳುನಾಡು ಸಮಿತಿ ಪರ್ವದ
ಅಲ್ಲಿ ಪಾತ್ರೆಗಳಲ್ಲಿ ಅಲ್ಲಿ ಪಾದೆ ಒಂಜಿ ಬಲ್ಲ.
ಕಂಬಳದ ಶಾಲಪಾದ ಶ್ರೀ ಸಂಜೀವ ಪೂಜಾರಿ ಮೇಲೆ ಮಾನವಿಗೆ.
ಕಂಬಳದ ಸಮಿತಿಗಳಿಗೆ ಶುಭಾಶಯ ಬಂದದ್ದು. ಫೈನಲ್ ಇರಲಿಲ್ಲ ಕರೆಗೆ ಜಪ್ಪನ ಈ ಪೊರ್ತು ನಮ್ಮಲ್ಲ ಅಲ್ಲಿ ಪಾದೆ ಬರ್ತಾರೆ, ಬಲೆ ಬಲೆ. ಬಲೆ ಬಲೆ, ಪದಾಧಿಕಾರಿಗಳು ಕೂಡ ಕರೆಗೆ ಜಪ್ಪನ. ಈ ನಟ್ಟಗೆ ಗಡ್ಡ ಒಬ್ಬರ ಗಡ್ಡಗಾರಿಕೆ ಪದದ ಒಬ್ಬರ ಒಂಜೇಟೇನ ಒಂಜೇಟೇನಾ? ಬಲೆ ಬಲೆ, ಮಾತಾ ಪದಾಧಿಕಾರಿಗಳು ಕರೆಗೆ ಜಪ್ಪನೆ. ಆ ಕೆಂಪು ಮುಂಡಾಸಲೆ ಕೆಂಚು ತಿರುಗಿದ ಮಗಳಿಗೆ ಶುಭಾಶಯ ಬರಲೆ. ಪದಾಧಿಕಾರಿಗಳಲ್ಲಿ ತಿರುಗಿದ ಮಾಂತ ಶುಭಾಶಯ ಬರಬೇಕು. ರಮಾನಾಥ ರೈಕಿಲ್ನ ಗೌರವಾಧ್ಯಕ್ಷತೆ, ಪಿಯೂಷ್ ಸರ್ನ ಅಧ್ಯಕ್ಷತೆ, ಚಂದ್ರಪ್ರಕಾಶ್ ಸರ್ನ ಕಾರ್ಯಾಧ್ಯಕ್ಷತೆ, ಪದ್ಮಶೇಖರ್ ಜೈನ ಸಂಚಾಲಕತ್ವ ನಡ್ಕೊಳ್ತೀರ. 14ನೇ ವರ್ಷದ ಬಂಡವಾಳ ನಗರದ ಮೂಡುರೂ ಪಡುರು ಜೋಡಕೆರೆ ಕಮಲಕೋಟೆಗೆ ಫೈನಲ್.
ಅಲ್ಲಿ ಪತ್ತೆರನ್ನು ಮಲ್ಲಾರ ಸಂಜೆ ಬೈಯದ ಶ್ರೀಕಾಂತ ಭಟ್ರ ಒಂದಿನ ನಂಬರ್ದಲ್ಲಿ ನಂದಲಿಗೆ ಶ್ರೀಕಾಂತ ಭಟ್ರ ಒಂದಿನ ನಂಬರ್ದಲ್ಲಿ ಗಿಡಬರೆ ಕಕ್ಕೆಬಲ ಪರಿಣಾಮ ಪ್ರತೀಕ್ ಅವರೇ ಕೊಳಕಿರುವಂತ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ರಟ್ಟೆ ನಂಬರ್ದಲ್ಲಿ ಗಿಡಬರೆ.
ಬತ್ತೀರಿ ಮುಂಡಸ್ಕೊಟ್ಟು.
ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ರೆಡ್ಡ ನಂಬರ್ದಲ್ಲಿ ಮೂಡೂರು ಕರೆ ಪಡೂರು ಕರೆ ನಂದಲಿಗೆ ಶ್ರೀಕಾಂತ ಭಟ್ರ ಒಂದಿನ ನಂಬರ್ದಲ್ಲಿ ಕಕ್ಕೆಬಲ ಪರಿಣಾಮ ಕೃತಿಕ್ ಅವರೇ ಕೊಳಕಿರುವಂತ ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ಎರಡನೇ ನಂಬರ್ದಲ್ಲಿ ಗಿಡಬರೆ ಒಂಬರ ಬೈಲು ಒಂದಿಟ್ಟು ಶೆಟ್ರೆ ನಂದಲಿಗೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಗಿಡಬರೆ. ಈ ವರ್ಷದ ಹೆಚ್ಚಿನ ಕಂಬಳದ ಬಹುಮಾನ ಪಡೆಯಲು ಒಂದನೇ ಬಹುಮಾನ ಪಡೆಯಲು ನಂದಲಿಗೆ ಶ್ರೀಕಾಂತ ಭಟ್ರೆ. ಈ ವರ್ಷದ ರಟ್ಟೆ ಕಂಬಳದ ಪ್ರಥಮ, ರಟ್ಟೆ ಕಂಬಳದ ದ್ವಿತೀಯ ಬಹುಮಾನ ಪಡೆಯಲು ಕೊಳಕಿರುವಂತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್. ಇಂದಿನ ದಿನ ಫೈನಲ್ ಸ್ಪರ್ಧೆಗಳಲ್ಲಿ ನಂದಲಿಗೆ ಶ್ರೀಕಾಂತ ಭಟ್ರ ಕೊಳಕಿರುವುದು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್. ಫೈನಲ್ ಪ್ರವೇಶ ಮಾಡಿದರೆ ಲೋಕಲ್ ಕಣ್ಣಿಗೆ ಕುಸುಮಾಕರ ಸುವರ್ಣ ನೆರಳಿಗೆ ಮೂಡಿರುತ್ತಾರೆ. ಲೋಕ ಮಾಂತಕ ಅನಿಯ ಅವಿಲ್ ಮ್ಯಾನೇಜರ್ ನೆರಳಿಗೆ ಪಡೆಯುತ್ತಾರೆ. ಮೂಡೂರು ಕರೆತ ಸುರತ್ಕಲ್ ಕಣ್ಣಿಗೆ ಕುಸುಮಾಕರ ಸುವರ್ಣ ನೆರಳಿಗೆ ವೀರಚಂದ್ರ ಶ್ರೀನಿವಾಸ ಗೌಡರೆ. ಪಡೂರು ಕರೆತ ಲೋಕ ಮಾಂತಕ ಅನಿಯ ಅವಿಲ್ ಮ್ಯಾನೇಜರ್ ನೆರಳಿಗೆ ಬೇರೆ ಬೈಲೂರು ವಿಶ್ವನಾಥ ದೇವಾಡಿಗೆರೆ. ಫೈನಲ್ ಕರಿಗೆ ಜಪ್ಪುನ ಆ ಮಾರ್ಚ್ ಫಸ್ಟ್ ಕೊಡಬೇಕೆ ಜಪ್ಪುನಗ ಮಾತ್ರ ನಗಿಲ ಕರಿಗೆ ಜಪ್ಪರೆ ಫೈನಲ್ ಡೇ ಅದೃಷ್ಟ ಅವೇಗ ಇತ್ತನ ಮಾತ್ರ ಅವಕಾಶ ಸಿಕ್ಕಳು. ಅಂದ್ರೆ ಫೈನಲ್ ಸ್ಪರ್ಧೆಗೆ ಕರೆಕ್ಟ್ ಚತುರ್ದೀಪನ ಈ ಪುರ್ತು ನಮ್ಮಲ್ಲ.
ಪ್ರಥಮ ವಿಭಾಗದ ಫೈನಲ್ ಪ್ರವೇಶ ಮಲ್ಲಿನ ನಾರಾಯಣ ಯುವರಾಜ್ ಜೈನ್ರಿಗೆ ಮೂಡೂರು ಕರೆ, ಅಲ್ಲಿಪಾದ ಕೆಳಗಿನ ಮನೆ ವಿನ್ಸೆಂಟ್ ಪೆಂಟರ್ನ ಒಂದನೇ ನಂಬರ್ಗಳಿಗೆ ಪಡೂರು ಕರೆ. ಮೂಡೂರು ಕರೆತ ನಾರಾವಿ ಯುವರಾಜ್ ಜೈನ್ರ ಎರ್ಲಿನ್ ಫಲ ಮುಟ್ಟಾರೆ ಪಟ್ಕಳ ಹರೀಶರು. ಪಡೂರು ಕರೆತ ಅಲ್ಲಿಪಾದ ಕೆಳಗಿನ ಮನೆ ವಿನ್ಸೆಂಟ್ ಪೆಂಟರ್ನ ಒಂದನೇ ನಂಬರ್ಗಳಿಗೆ ಗಿಡಬರೆ ಮಂದಾರ್ತಿ ಭರತ್ ನಾಯ್ಕರ್.
ಮಂದಾರ್ತಿ, ಮಂದಾರ್ತಿ.
ಈ ವರ್ಷದ ಹೆಚ್ಚಿನ ಕಂಬಳದ ಫೈನಲ್, ಈ ವರ್ಷದ ಹೆಚ್ಚಿನ ಕಂಬಳದ ಒಂದನೇ ಬಹುಮಾನದ ತೀರ್ಪಡೆಯಿನರ ನಾರಾವಿ ಯುವರಾಜ್ ಜೈನರ್ ಮೂಡೂರು ಕರೆತುಲ್ಲ. ಈ ವರ್ಷದ ಹೆಚ್ಚಿನ ಕಂಬಳದ ಫೈನಲ್ ಪ್ರವೇಶ ಮಾಡ್ತಾರೆ ಎರಡನೇ ಬಹುಮಾನದ ತೀರ್ಪಡೆ ಒಂದಿಪ್ಪರಂಜಿನ ಅಲ್ಲಿ ಪಾದ ಕೆಳಗಿನ ಮನೆ ವಿನ್ಸೆಂಟ್ ಪೆಂಟರ್ ಒಂದನೇ ನಂಬರ್ದಲ್ಲೂ ಪಡೂರು ಕರೆಕ್ಟ್ ಕರೆಕ್ಟ್ ಅಂತಂದ್ರೆ ಕುಳಿತ ದಿನಲ್ಲ ಫೈನಲ್ ಸ್ಪರ್ಧೆಯಲ್ಲಿದ್ದಾರೆ. ಮೂಡೂರು ಕರೆತ, ಮೂಡೂರು ಕರೆತ.
14 ವರ್ಷದ ಬುಕ್ಕಲ ಮೂಡೂರು ಪಡೂರು ಕಂಬಳದ ಬಗ್ಗೆ ವಿಶೇಷ ಆಸಕ್ತಿ ವಹಿಸಿಕೊಂಡು ಈ ಕಂಬಳದ ಪೊರ್ಲುಡು ನಡಪುಟ ಈ ಕರೆತ ಸಂಪೂರ್ಣ ಜವಾಬ್ದಾರಿ ತಂದು ಈ ಕಂಬಳಕ್ಕೆ ವಿಶೇಷವಾದ ಸಹಕಾರ ಮಲ್ಪನಾರು ಅಪ್ಪು ಮಲ್ಲಪ್ಪಣ್ಣೆ ಜನೆ ಜಾನ್ ಸಿರಿಲ್ ಡಿಸೋಜ ಸರಪಾಡಿ.
ಫೈನಲಿ ರೀಚ್ ಆಯ ಗೈಸ್ ಇಲ್ಲಾಗ. ಬೇಗತ್ತು ಬೇಗತ್ತು ಸಾಕಾಂಡು. Okay guys, bye bye, take care.